ಶ್ರೀ ಗುರುದೇವೋಭ್ಯೋ ನಮಃ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ಕಾರ, ಕಾಮಾಕ್ಷಿ ಅಸ್ಟ್ರಾಲಜಿಗೆ ನಿಮಗೆಲ್ಲ ಸ್ವಾಗತ. ಬಹಳ ದಿನಗಳ ನಂತರ ವಿಡಿಯೋ ಮಾಡ್ತಾ ಇದ್ದೇನೆ. ಅದಕ್ಕೆ ಕಾರಣ ಸಾಕಷ್ಟು ಜಾತಕಗಳು ಕನ್ಸಲ್ಟೇಷನ್ಗೋಸ್ಕರ ಬರ್ತಾ ಇರೋದಕ್ಕೆ ಈ ರೀತಿ ನಿಧಾನ ಆಗ್ತಾ ಇದೆ. ಈ ದಿನ ಬೇರೊಂದು ವಿಷಯದ ಬಗ್ಗೆ ಮಾತನಾಡೋಣ. ಅದಕ್ಕೆ ಮೊದಲು ಈವರೆಗೆ ಸಬ್ಸ್ಕ್ರೈಬ್ ಆದಂತಹ ಎಲ್ಲರಿಗೂ ನನ್ನ ಪ್ರೀತಿಪೂರ್ವಕ ನಮಸ್ಕಾರ. ಇನ್ನೂ ಸಬ್ಸ್ಕ್ರೈಬ್ ಆಗದೇ ಇದ್ದವರು ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂಥೇಳಿ ವಿನಂತಿ ಮಾಡ್ಕೊಳ್ತೇನೆ. ಹಾಗಾದರೆ ಈ ದಿನ ರಾಹುಕೇತುಗಳ ಬಗ್ಗೆ ಮಾತನಾಡೋಣ. ಸಾಕಷ್ಟು ಜನರಿಗೆ ರಾಹುಕೇತುಗಳ ಬಗ್ಗೆ ಬೇರೆ ಬೇರೆ ರೀತಿಯ ಕಲ್ಪನೆಗಳಿರ್ತವೆ. ಈ ರಾಹು ಇಲ್ಲಿದ್ದರೆ ಹೇಗೆ, ಅಲ್ಲಿದ್ದರೆ ಹೇಗೆ, ಕೇತು ಇಲ್ಲಿದ್ದರೆ ಹೇಗೆ, ಅಲ್ಲಿದ್ದರೆ ಹೇಗೆ. ಕೇತುವಿಗಿಂತ ರಾಹುವನ್ನೇ ಹೆಚ್ಚಾಗಿ ಗಮನಿಸ್ತಾ ಇರ್ತಾರೆ. ತಪ್ಪೇನಲ್ಲ, ಆದರೆ ಇವರ ಸ್ವರೂಪಗಳು ಹೇಗಿರುತ್ತವೆ ಅಂದರೆ, ರಾಹು ಯಾವಾಗಲೂ ಆಸಕ್ತಿಕರವಾದಂತಹ ಗ್ರಹ, ಕೇತು ಅದಕ್ಕೆ ತದ್ವಿರುದ್ಧ ನಿರಾಸಕ್ತಿ ಗ್ರಹ. ರಾಹುವಿಗೆ ಹೊಟ್ಟೆ ಇಲ್ಲ, ಕೇತುವಿಗೆ ತಲೆ ಇಲ್ಲ. ರಾಹು ಭಾರೀ ಗ್ರಹ, ಎಷ್ಟು ಕೊಟ್ಟರೂ ಇನ್ನಷ್ಟು ಬೇಕು ಅನ್ನುವಂತಹ ಗ್ರಹ. ತಾನು ಎಲ್ಲಿ ಕೂತಿರ್ತಾನೋ ಅಲ್ಲಿಯ ಭಾವನೆಗಳನ್ನು, ಭಾವಗಳನ್ನು, ಫಲಗಳನ್ನು ಹೆಚ್ಚಿಗೆ ಮಾಡ್ತಾನೆ. ಕೇತು ಎಲ್ಲಿ ಕೂತಿರ್ತಾನೋ ಅಲ್ಲಿಯ ಭಾವಗಳನ್ನು ಕಡಿಮೆ ಮಾಡ್ತಾ ಹೋಗ್ತಾನೆ. ಈ ರೀತಿಯ ವಿಚಿತ್ರವಾದಂತಹ ಸನ್ನಿವೇಶಗಳನ್ನು ಈ ಎರಡು ಗ್ರಹಗಳು ಸೃಷ್ಟಿ ಮಾಡ್ತವೆ. ಹಾಗಿದ್ದರೆ ಒಂದರಿಂದ ಹನ್ನೆರಡನೇ ಮನೆಗಳ ತನಕ ಈ ರಾಹು ಕೇತುಗಳಿದ್ದರೆ ಯಾವ್ಯಾವ ರೀತಿಯ ಫಲಾಫಲಗಳು ನಮಗೆ ಸಿಗ್ಬೋದು ಅನ್ನೋದ್ರ ಬಗ್ಗೆ ಒಂದು ಸ್ವಲ್ಪ ಬೆಳಕು ಚೆಲ್ಲೋಣ. ನಿಮ್ಮದು ಲಗ್ನ ಯಾವುದಿರುತ್ತೋ ಅದು ಒಂದನೇ ಮನೆ. ಇಲ್ಲಿ ವೃಷಭ ಲಗ್ನ ಅಂತ ತಿಳ್ಕೊಳ್ಳಿ. ಹಾಗಿದ್ದಾಗ ವೃಷಭ ಒಂದನೇ ಮನೆ ಆಗುತ್ತೆ. ಅಲ್ಲಿ ರಾಹು ಇದ್ದಾನೆ ಅಂತ ಕಲ್ಪನೆ ಮಾಡ್ಕೊಳ್ಳಿ. ಕೇತು ಆಗ ಏಳನೇ ಮನೆಯಲ್ಲಿ ಇರ್ತಾನೆ. ರಾಹು ಕೊಡುವ ಫಲಗಳನ್ನು ಕೇತು ಕೊಡೋದಿಲ್ಲ, ಕೇತು ಪ ಕೊಡುವಂಥ ಫಲಗಳನ್ನು ರಾಹು ಕೊಡೋಲ್ಲ. ರಾಹುವೇ ಬೇರೆ ರೀತಿಯ ಫಲಗಳು, ಕೇತುವಿನ ಫಲಗಳೇ ಬೇರೆ ರೀತಿ ಇರ್ತವೆ. ಆಸೆ ಹೆಚ್ಚು ರಾಹು ಗ್ರಹಕ್ಕೆ, ಕೇತುವಿಗೆ ಆಸೆ ಕಡಿಮೆ. ರಾಹು ಇನ್ನಷ್ಟು ಬೇಕು ಅಂದರೆ ಕೇತು ನನಗೆ ಸಾಕು ಅನ್ನುವಂಥ ಗ್ರಹ.
ಹೀಗಿದ್ದಾಗ ರಾಹು ಒಂದನೇ ಮನೆ ಅಥವಾ ಲಗ್ನದಲ್ಲಿ ಕೂತ್ಕೊಂಡಾಗ ಅವನು ಆಯುಸ್ಸಿಗೆ ಕಂಟಕ ತರ್ತಾನೆ. ಯಾಕಂದರೆ ಒಂದನೇ ಮನೆ ಅಂತಂದರೆ ದೇಹ, ದೇಹದ ಆರೋಗ್ಯವನ್ನು ಕಾಪಾಡ್ಕೋಬೇಕು. ಆ ಒಂದನೇ ಮನೆ ರಾಹುವಿಗೆ ಕೆಟ್ಟ ಮನೆಯಾಗಿರುತ್ತೆ. ಹಾಗಾಗಿ ಆಯುಷ್ಯಕ್ಕೆ ಕಂಟಕವನ್ನು ಕೊಡ್ತಾನೆ. ಆದರೆ ಹಣಕಾಸಿಗೆ ಅಭಿವೃದ್ಧಿಯನ್ನು ಕೊಡ್ತಾನೆ. ಮತ್ತು ಹಾಗೆಯೇ ಆತ ಅಸಾಮಾನ್ಯ ಬುದ್ಧಿಯ ಶಕ್ತಿಯನ್ನು ಹೊಂದಿರ್ತಾನೆ. ಅದು ಗೊತ್ತಾಗೋದಿಲ್ಲ, ಯಾವುದೋ ಒಂದು ಸಮಯದಲ್ಲಿ ಅದು ಬೆಳಕಿಗೆ ಬರುತ್ತೆ. ಹೀಗಾಗಿ ಆಯುಷ್ಯಕ್ಕಷ್ಟೇ ಆತ ತೊಂದರೆ ಕೊಡುವಂಥದ್ದು. ಹಣ ಹಣಕ್ಕಾಗಲಿ ಬೇರೆ ಇತರೆ ಚಟುವಟಿಕೆಗಾಗಲಿ ಬುದ್ಧಿವಂತಿಕೆಗಾಗಲಿ ಅವನು ಒಳ್ಳೆಯ ಫಲಗಳನ್ನು ಕೊಡ್ತಾನೆ. ಅದೇ ಕೇತುವೆ ಏನಾದರೂ ಇದ್ದರೆ, ಒಂದನೇ ಮನೆಯಲ್ಲಿದ್ದರೆ ಆತ ಕೃತಜ್ಞನಾಗ್ತಾನೆ. ಯಾರ ಸಹಾಯವನ್ನು ಅವನು ನೆನಪಿಟ್ಕೊಳ್ಳೋದಿಲ್ಲ. ಯಾರೇ ಕೊಟ್ಟು ಏನೇ ಮಾಡಿರಲಿ ಅದನ್ನು ಅಲ್ಲಿಗೇನೆ ಮರೆತು ಬಿಡ್ತಾನೆ. ಅವರನ್ನು ಹೆಚ್ಚು ಉಪಯೋಗಿಸ್ಕೊಳ್ಳೋಕೆ ಹೋಗೋದಿಲ್ಲ. ತನಗೆ ಬೇಕಾದಾಗ ಮಾತ್ರನೇ ಉಪಯೋಗಿಸ್ಕೊಳ್ಳುವಂಥವನು. ಸುಖ ಇಲ್ಲದಂಥವನಾಗ್ತಾನೆ, ದುಷ್ಟನಾಗ್ತಾನೆ. ಕ್ಷಣ ಕ್ಷಣಕ್ಕೂ ಆತನ ಮನಸ್ಸು ಬೇರೆ ಬೇರೆ ರೀತಿಯಲ್ಲಿ ಯೋಚನೆ ಮಾಡುವಂಥದ್ದಾಗುತ್ತೆ. ಈ ರೀತಿಯಲ್ಲಿ ಕೇತು ಲಗ್ನದಲ್ಲಿದ್ದಾಗ ಕೊಡ್ತಾನೆ. ಅದೇ ರಾಹು ಎರಡನೇ ಮನೆಯಲ್ಲಿದ್ದರೆ ಹೇಗೆ? ಎರಡನೇ ಮನೆಯಲ್ಲಿದ್ದರೆ ಇದ್ದಲ್ಲಿ ಅದು ಮಾತುಗಾರಿಕೆ ಮನೆ. ಮಾತುಗಾರಿಕೆಯಲ್ಲಿ ಅತ್ಯಂತ ಹೆಚ್ಚಿನ ಸುಳ್ಳು ಹೇಳುವವನಾಗ್ತಾನೆ. ಸುಳ್ಳು ಮಾತುಗಳನ್ನು ಹೇಳೋದು ಮೇಲೆ ಅನಾರೋಗ್ಯ ಪೀಡಿತನಾಗಿರ್ತಾನೆ. ಹಣಕಾಸಿನ ಹಪಹಪಿ ಹೆಚ್ಚಾಗಿರುತ್ತೆ. ಇನ್ನಷ್ಟು ಬೇಕು, ಮತ್ತಷ್ಟು ದುಡಿಬೇಕು, ಇನ್ನೂ ಹೆಚ್ಚಿಗೆ ನನಗೆ ಹಣ ಬೇಕು, ಯಾವ ಮಾರ್ಗವಾದರೂ ಸರಿ, ಒಟ್ಟಿನಲ್ಲಿ ನನಗೆ ಹಣ ಬೇಕು ಅನ್ನುವಂತಹ ಬುದ್ಧಿಶಕ್ತಿಯನ್ನು ರಾಹು ಕೊಡ್ತಾನೆ. ಆದರೆ ಕೇತು ಎರಡನೇ ಮನೆ ವಿದ್ಯೆಗೂ ಕಾರಕ. ಕೇತು ಇದ್ದಲ್ಲಿ ವಿದ್ಯೆಯನ್ನು ಕುಂಠಿತಗೊಳಿಸುತ್ತೆ, ಹೆಚ್ಚಿನ ಶಿಕ್ಷಣವನ್ನು ಕೊಡೋದಿಲ್ಲ, ಮಾತು ಕೂಡ ಕಡಿಮೆ ಮಾತುಗಳನ್ನ ಆಡ್ತಾನೆ, ಆಕಸ್ಮಿಕವಾದಂತಹ ಧನಲಾಭವನ್ನು ಕೊಟ್ಬಿಡ್ತಾನೆ. ಕೇತು ಈ ರೀತಿಯಲ್ಲಿ ಆಕಸ್ಮಿಕ ಧನ ಲಾಭ ಕೊಡ್ತಾನೆ. ಆದರೆ ವಿದ್ಯೆಯನ್ನು ಹೆಚ್ಚಿಗೆ ಕೊಡೋದಿಲ್ಲ. ಮಾತುಗಳನ್ನು ಮಾತುಗಳು ಮಾತು ಕೂಡ ನಿಖರವಾದಂತಹ ಮಾತು ಅವನಿಂದ ಬರೋದಿಲ್ಲ. ಇದೇ ಮೂರನೇ ಮನೆಯಲ್ಲಿ ರಾಹು ಏನಾದರೂ ಕೂತಿದ್ರೆ ರಾಹು ಮರ್ಯಾದಸ್ಥನ ಮರ್ಯಾದಸ್ಥ ಸ್ಥಾನವನ್ನು ರಾಹು ಕೊಡ್ತಾನೆ. ಆ ವ್ಯಕ್ತಿ ತುಂಬ ಮರ್ಯಾದಸ್ಥ, ಮರ್ಯಾದೆಗೋಸ್ಕರ ಅಂಜುವಂಥವನಾಗಿರ್ತಾನೆ. ದೃಢವಾದಂತಹ ಬುದ್ಧಿ ಬುದ್ಧಿಶಕ್ತಿಯನ್ನು ಹೊಂದಿರ್ತಾನೆ, ಸುಖ ಕೊಡ್ತಾನೆ.
ಹೊಸ ಹೊಸ ನಿರ್ಣಯಗಳನ್ನು ಅವನು ತನ್ನ ಜೀವನದಲ್ಲಿ ಅಳವಡಿಸಿಕೊಳ್ತಾ ಹೋಗ್ತಾನೆ. ಈ ರೀತಿ ರಾಹು ಮೂರನೇ ಮನೆಯಲ್ಲಿ ಅತ್ಯಂತ ಒಳ್ಳೆಯ ಫಲಗಳನ್ನು ಕೊಡ್ತಾನೆ. ಅದೇ ಕೇತು ಇದ್ದರೆ ಕೇತು ದೀರ್ಘ ಆಯುಷ್ಯವನ್ನು ಹೆಚ್ಚಿಗೆ ಮಾಡ್ತಾನೆ, ದೀರ್ಘಾಯುಷ್ಯ ಮಾಡ್ತಾನೆ, ಬಲ ಕೊಡ್ತಾನೆ, ಧನ ಕೊಡ್ತಾನೆ, ಯಶಸ್ಸು ಕೊಡ್ತಾನೆ. ಆದರೆ ಅವನ ನಿರ್ಣಯಗಳು ಅಂಕೆಗೆ ಸಿಲುಕೋದಿಲ್ಲ, ಎಲ್ಲೇನೇ ಇರೋದಿಲ್ಲ. ಇಲ್ಲಿಗೆ ಮುಗೀತು ಅನ್ನುವಂಥ ನಿರ್ಣಯಗಳು ಅಲ್ವೇ ಅಲ್ಲ, ಅವು ಇನ್ನೂ ಮುಂದುವರಿತಾನೆ ಇರ್ತವೆ. ಆ ರೀತಿಯಲ್ಲಿ ಕೇತು ಎಲ್ಲೇ ಇಲ್ಲದಂತಹ ನಿರ್ಣಯಗಳನ್ನು ಆತ ಕೊಡ್ತಾನೆ. ಇನ್ನು ರಾಹು ನಾಲ್ಕನೇ ಮನೆಯಲ್ಲಿ ಏನಾದರೂ ಇದ್ದರೆ, ನಾಲ್ಕನೇ ಮನೆಯಲ್ಲಿ ರಾಹು ಇದ್ದಾಗ ವ್ಯಕ್ತಿಯನ್ನ ರಾಹು ಮೂರ್ಖನನ್ನಾಗಿ ಮಾಡ್ತಾನೆ. ಆತನಿಂದ ಯಾವುದೇ ವಿಚಾರಗಳು ಸ್ಪಷ್ಟವಾಗಿ ಮೂಡಿಬರೋದಿಲ್ಲ, ಸರಿಯಾದ ತೀರ್ಮಾನಗಳನ್ನು ತೆಗೆದುಕೊಳ್ಳೋದಿಲ್ಲ, ಯಾವಾಗಲೂ ದುಃಖಭರಿತನಾಗಿರ್ತಾನೆ, ಆಯುಷ್ಯವೂ ಕೂಡ ಕಡಿಮೆ, ಅಲ್ಪಾಯುಷಿಯಾಗಿರ್ತಾನೆ. ಆತನ ಭಾವನೆಗಳಲ್ಲಿ ಬರೀ ಮಸುಕಾದಂಥ ಭಾವನೆಗಳು. ಹಾಗಾಗಿ ನಾಲ್ಕನೇ ಮನೆ ರಾಹುವಿಗೆ ಅಷ್ಟು ಒಳ್ಳೆಯದಲ್ಲ. ಇನ್ನು ಅದೇ ನಾಲ್ಕನೇ ಮನೆಯಲ್ಲಿ ಕೇತು ಏನಾದರೂ ಕೂತಿದ್ರೆ ಅದು ಕೇತುವಿಗೆ ಒಳ್ಳೆಯ ಮನೆಯಾಗಿರುತ್ತೆ. ಭೂಮಿ, ವಾಹನ, ಧನ ಎಲ್ಲವನ್ನೂ ಕೊಡ್ತಾನೆ. ಆದರೆ ಕಿತ್ತುಕೊಳ್ಳೋದ್ರಲ್ಲೂ ಆತ ಅಲ್ಲಿ ಅತ್ಯಂತ ಪ್ರಬಲನಾಗಿರ್ತಾನೆ. ಅನ್ಯ ದೇಶಕ್ಕೆ ಆತ ಸಂಚಾರ ಮಾಡ ಮಾಡಲಿಕ್ಕೆ ಹೋಗುವವನಾಗಿರ್ತಾನೆ. ಆತನ ಆತನಲ್ಲಿ ಬಹುಮುಖ ಪ್ರತಿಭೆ ಅಡಗಿರುತ್ತೆ. ಅವನು ನಾನಾ ವಿದ್ಯೆಗಳನ್ನು ಕಲಿತಂಥವನಾಗಿರ್ತಾನೆ. ಕೇತು ಆ ಆ ರೀತಿಯಲ್ಲಿ ಆ ವ್ಯಕ್ತಿಗೆ ಸಹಾಯವನ್ನು ಮಾಡ್ತಾನೆ. ಇನ್ನು ಐದನೇ ಮನೆಗೆ ಬರೋಣ. ರಾಹು ಐದನೇ ಮನೆಯಲ್ಲಿದ್ದಾಗ ಸಂತಾನದ ಮೇಲೆ ಅತ್ಯಂತ ಚಿಂತೆಯನ್ನು ವ್ಯಕ್ತಪಡಿಸುವವರಾಗ್ತಾರೆ. ಯಾವಾಗ ನೋಡಿದರೂ ತನ್ನ ಮಕ್ಕಳು ಹೇಗಿರ್ತಾರೆ, ಹಾಗಿರ್ತಾರ, ಹೀಗಿರ್ತಾರ, ಏನು ಮಾಡ್ತಾರೆ, ಮುಂದೆ ಇವ್ರಿಗೆ ಹೇಗಾಗುತ್ತೆ, ಬರೀ ಇದೇ ಚಿಂತೆಯಲ್ಲೇ ಅವರು ಕಾಲವನ್ನು ಕಳಿಬೇಕಾಗುತ್ತೆ. ಮತ್ತು ಅವರ ಹೃದಯ ಕೂಡ ಕಠಿಣ ಹೃದಯ ಆಗಿರುತ್ತೆ. ಕಠಿಣ ಹೃದಯ ಆಗಿರೋದ್ರಿಂದ ಮಕ್ಕಳ ಮೇಲೆ ಅಂಕುಶವನ್ನು ಸಾಧಿಸ್ತಾನೆ. ಅಂದರೆ ತಾನು ಹಾಕಿದ ಗೆರೆಯನ್ನು ಅವರು ದಾಟಕೂಡದು. ಹಾಗಿದ್ದಾಗ ಅವ್ರಿಗೆ ಮಕ್ಕಳಲ್ಲಿ ಮತ್ತು ತಂದೆಯಲ್ಲಿ ಅಥವಾ ತಾಯಿಯಲ್ಲಿ ವೈರತ್ವ ಬೆಳೀತದೆ. ಇದರಿಂದ ಸಂತಾನದಲ್ಲಿ ಸ್ವಲ್ಪ ಭಂಗ ಉಂಟಾಗುತ್ತೆ. ಈ ರೀತಿಯ ಈ ರೀತಿಯ ಭಾವನೆಗಳನ್ನು ರಾಹು ಕೊಡ್ತಾನೆ. ಜೊತೆಗೆ ಆ ವ್ಯಕ್ತಿಗೆ ಉದರ ವ್ಯಾಧಿಯನ್ನು ಕೊಡ್ತಾನೆ. ಅಂದರೆ ಹೊಟ್ಟೆ ನೋವು ಆಗಾಗ ಕಾಣಿಸ್ಕೊಳ್ತಾ ಇರ್ತದೆ. ಅಲ್ಪವಾದಂತಹ ಬುದ್ಧಿವಂತಿಕೆ ಇರುತ್ತೆ, ಹೆಚ್ಚಿನ ಬುದ್ಧಿವಂತಿಕೆ ಇರೋದಿಲ್ಲ. ಹಾಗಾಗಿ ರಾಹುಗೆ ಐದನೇ ಮನೆಯು ಅಷ್ಟು ಶುಭಕರವಾದದ್ದ ಅಲ್ಲ. ಇನ್ನು ಕೇತು ಇದ್ರೆ ಹೇಗಿರ್ತಾನೆ? ಕೇತು ಇದ್ರೆ ಆತ ಕೇತು ಆ ವ್ಯಕ್ತಿಯನ್ನ ದುರ್ಬುದ್ಧಿಗೆ ತಳ್ಳಿಬಿಡ್ತಾನೆ. ಬುದ್ಧಿ ವಿಚಿತ್ರ ವಿಕಾರವಾದಂಥ ಬುದ್ಧಿ ಅವನಲ್ಲಿರುತ್ತೆ. ತನ್ನ ತನ್ನ ಮನೆಯವರಿಗಲ್ಲದೆ ಬೇರೆಯವ್ರಿಗೂ ಕೂಡ ಕೆಟ್ಟ ದೃಷ್ಟಿಯಿಂದಲೇ ಆತ ನೋಡುವವನಾಗಿರ್ತಾನೆ. ಸಂತಾನದ ವಿಷಯದಲ್ಲಿಯೂ ಕೂಡ ಅತ್ಯಂತ ಭಂಗ ಉಂಟಾಗುತ್ತೆ, ಕಷ್ಟ ಆಗುತ್ತೆ. ಸಂತಾನವೂ ಕೂಡ ಅವನಿಗೆ ಸಹಾಯಕವಾಗಿ ಇರೋದಿಲ್ಲ. ಯಾವಾಗಲೂ ಏನಾದರೂ ಒಂದು ವ್ಯಾಧಿ, ರೋಗ, ಕಾಯಿಲೆ ಇರ್ತದೆ. ಆದರೆ ಬುದ್ಧಿಶಕ್ತಿಯನ್ನು ಮಾತ್ರ ಹೆಚ್ಚಿನ ಬುದ್ಧಿಶಕ್ತಿಯನ್ನು ಕೊಡ್ತಾನೆ. ಹೆಚ್ಚಿನ ಬುದ್ಧಿಶಕ್ತಿ ಕೊಟ್ಟಾಗ ಏನಾಗುತ್ತೆ, ತಾನು ಏನೋ ಕಲಿಬೇಕು ಅಥವಾ ಏನೋ ಮಾಡಬೇಕು, ಹಾಗೆ ಬೇರೆ ಬೇರೆ ಹೊಸ ರೀತಿಯಲ್ಲಿ ನಾವು ನೋಡಬೇಕು ಅನ್ನೋ ಉದ್ದೇಶದಿಂದ ಬಾಕಿ ಎಲ್ಲ ವಿಚಾರಗಳನ್ನು ಅವರು ಗೌಪ್ಯವಾಗಿಟ್ಟು ಇಟ್ಟಿರೋ ಕಾರಣಕ್ಕೆ ಇವೆಲ್ಲ ಚಿಂತೆಗಳು ಅವರನ್ನು ಕಾಡ್ತಾ ಇರುತ್ತೆ. ಇನ್ನು ಕೇತು, ಇನ್ನು ರಾಹು ಆರನೇ ಮನೆಯಲ್ಲಿದ್ದರೆ ಹೇಗೆ? ರಾಹು ಆರನೇ ಮನೆಗಳಲ್ಲಿ ಆರನೇ ಮನೆಯಲ್ಲಿ ಏನಾದರೂ ಇದ್ದರೆ ಶತ್ರುಗಳಿಂದ ಪೀಡಿತರಾಗ್ತಾರೆ. ಶತ್ರುಗಳು ಹೆಚ್ಚು, ಯಾವಾಗಲೂ ಶತ್ರುಗಳೊಂದಿಗೆ ಅಥವಾ ಇನ್ನೊಬ್ಬರೊಂದಿಗೆ ಯುದ್ಧ, ಹೊಡೆದಾಟ, ಜಗಳ, ದೊಂಬಿ, ಗಲಾಟೆ ಇಂತಹ ಸ್ವಭಾವವನ್ನು ರಾಹು ಕೊಡ್ತಾನೆ. ಹಣವ ಹಣವನ್ನೂ ಕೊಡ್ತಾನೆ, ಹಣವಂತನೂ ಆಗ್ತಾನೆ. ಯಾಕಂದರೆ ಆರನೇ ಮನೆ ಹಣಕ್ಕೂ ಕಾರಣ ಆಗುತ್ತೆ. ಆ ಕಾರಣಕ್ಕಾಗಿ ಹಣವನ್ನು ಕೊಡ್ತಾನೆ. ಆದರೆ ಶತ್ರುಗಳು ಅವನಿಗೆ ಹೆಚ್ಚಿಗೆ ಇರುತ್ತೆ. ಯಾವ ಹಣ ಹೆಚ್ಚಿಗೆ ಇದ್ದಾಗ ಶತ್ರುಗಳು ಹೆಚ್ಚು ಆಗೋದೇ ಸಾಧ್ಯ, ಆಗ್ಲಿಕ್ಕೆ ಸಾಧ್ಯ. ಹಾಗಾಗಿ ಶತ್ರುಗಳು ಇರ್ತಾರೆ. ಆದರೆ ಸೈನ್ಯಕ್ಕೆ ಸೇರಿದರೆ ಅತ್ಯಂತ ಬುದ್ಧಿವಂತ ಸ್ನೇಹ ಸೇನಾನಿ ಆಗ ಆಗುವಂತಹ ಅವಕಾಶವನ್ನು ರಾಹು ಕಲ್ಪಿಸಿಕೊಡ್ತಾನೆ. ಒಳ್ಳೆಯ ಸೇನಾನಿ, ಹೆಚ್ಚಿನ ಪದಕಗಳನ್ನು ಅವನು ಸೈನ್ಯದಲ್ಲಿದ್ದಾಗ ಗಳಿಸ್ಕೊಳ್ಳೋದಕ್ಕೆ ಅವಕಾಶ ಇದೆ. ಅದೇ ಆರನೇ ಮನೆಯಲ್ಲಿ ಕೇತು ಏನಾದರೂ ಇದ್ದಲ್ಲಿ ಆ ವ್ಯಕ್ತಿಯನ್ನ ಔದಾರ್ಯ ತೋರಿಸುವಂಥವನಾಗ್ತಾನೆ. ಅಂದರೆ ಬಹಳ ಸಹೃದಯಿ, ಯಾರನ್ನೂ ಕೆಟ್ಟ ಮಾತುಗಳನ್ನು ಆಡದೆ ಎಲ್ಲರನ್ನೂ ಒಳ್ಳೆಯ ರೀತಿಯಲ್ಲಿ ನೋಡಿಕೊಳ್ಳುವಂತಹ ಔದಾರ್ಯವನ್ನು ಕೊಡ್ತಾನೆ. ಅಂದರೆ ತನ್ನಲ್ಲಿರೋದನ್ನು ಇನ್ನೊಬ್ಬರಿಗೆ ದಾನ ಮಾಡುವಂತಹ ಬುದ್ಧಿಯನ್ನು ಕೇತು ಕೊಡ್ತಾನೆ. ಉತ್ತಮವಾದಂತಹ ನಡವಳಿಕೆ ಆ ವ್ಯಕ್ತಿಯಲ್ಲಿರುತ್ತೆ. ಪ್ರತಿಯೊಬ್ಬರನ್ನು ತನ್ನವರೇ ಅಂತ ಹೇಳಿ ನೋಡ್ಕೊಂಡು ಹೋಗುವಂತಹ ಸ್ವಭಾವವನ್ನು ಕೇತು ಆರನೇ ಮನೆಯಲ್ಲಿದ್ದಾಗ ಕೊಡ್ತಾನೆ. ಹಾಗಾಗಿ ಕೇತುವಿಗೆ ಆರನೇ ಮನೆ ಅತ್ಯಂತ ಉಪಯುಕ್ತವಾದಂತಹ ಶ್ರೇಷ್ಠವಾದಂತಹ ಮನೆ. ಹೀಗೆ ಒಂದರಿಂದ ಆರನೇ ಮನೆಗಳ ತನಕ ರಾಹು ಕೇತುಗಳು ಇದ್ದರೆ ಯಾವ ರೀತಿಯ ಫಲಾಫಲಗಳು ಸಿಗುತ್ತೆ ಅನ್ನೋದನ್ನು ಈ ದಿನ ನಿಮಗೆ ತಿಳಿಸಿದ್ದೇನೆ. ಉಳಿದ ಆರು ಮನೆಗಳ ಬಗ್ಗೆ ಮುಂದಿನ ಸಂಚಿಕೆಯಲ್ಲಿ ತಿಳಿಸ್ತೇನೆ. ಅಲ್ಲಿವರೆಗೂ ಈ ವಿಡಿಯೋ, ಈ ವಿಚಾರ ನಿಮಗೆ ಮನದಟ್ಟಾದರೆ, ಸಂತೋಷ ಕೊಟ್ಟರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.